ಎಲ್ರಿಗೂ ನಮಸ್ಕಾರ. ಆಸೆ ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಸೂರ್ಯ ರವಿ, ಚೇತಾ ಮತ್ತು ಶ್ರುತಿನ ಕರ್ಕೊಂಡು ಪ್ಲಾನ್ ಮಾಡಿ ವಿಶಾಲಾಕ್ಷಿ ಮನೆಯಿಂದ ದುಡ್ಡು ತೊಗೊಂಡು ಬಂದಿರ್ತಾರೆ. ಆ ಖುಷಿಗೆ ಮೀನಾ ವಡೆ ಮತ್ತು ಸ್ವೀಟ್ ಮಾಡಿಕೊಂಡು ಹೋಟೆಲಿಗೆ ತೊಗೊಂಡೋಗಿ ಕೊಟ್ಟು ಬರ್ತಾಳೆ. ಇದನ್ನು ನೋಡಿ ರವಿ ಶ್ರುತಿ ತುಂಬ ಖುಷಿ ಪಡ್ತಾರೆ. ಇದೆಲ್ಲ ಸೂರ್ಯ ಅವ್ರು ಮಾಡಿದ ಪ್ಲ್ಯಾನು, ಇದರಲ್ಲಿ ನಮ್ಮದೇನಿದೆ ಅಂತಾಳೆ ಶ್ರುತಿ. ಅವರಾದರೆ ನನ್ನ ಗಂಡ, ಅದರಲ್ಲಿ ನೀವು ಸ್ಪೆಷಲ್ ಅಲ್ವಾ ಅಂತಾಳೆ ಮೀನಾ. ಮೀನಾ ಅವರೇ, ನಾನು ನಿನ್ನ ತಂಗಿ ಇದ್ದಾಗಲ್ವಾ ಅಂತಾಳೆ ಶ್ರುತಿ. ಹೌದು ಶ್ರುತಿ, ನನ್ನ ಕನಕ ಹೇಗೋ ನೀನು ಹಾಗೆ ಅಂತಾಳೆ ಮೀನಾ. ಆ ಹೋಟೆಲ್ಗೆ ಅವತ್ತಿನ ದಿನ ಸ್ಪೆಷಲ್ ಗೆಸ್ಟ್ ಬರೋರು ಇರ್ತಾರೆ. ಅವರು ಯೂಟ್ಯೂಬರ್, ಇವ್ರ ಹೋಟೆಲ್ ಬಗ್ಗೆ ಲೈವ್ ಆಗಿ ತೋರಿಸೋರು ಇರ್ತಾರೆ. ರವಿ ಫುಡ್ನ ಇನ್ನೂ ರೆಡಿ ಮಾಡಿರೋಲ್ಲ. ರವಿನ ನೀತು ಕೇಳ್ತಾಳೆ, ಫುಡ್ಡೆಲ್ಲ ರೆಡಿ ಇದೆಯಾ ಅಂತ. ಇನ್ನೊಂದು 50 ಮಿನಿಟ್ಸಲ್ಲಿ ಎಲ್ಲ ಆಗೋಗ್ಬಿಡುತ್ತೆ ಅಂತಾನೆ ರವಿ. ರವಿ, ನಾನೆಲ್ಲ ರೆಡಿ ಇದೆ ಅಂತ ಹೇಳ್ಬಿಟ್ಟಿದ್ದೀನಿ ಅಂತಾಳೆ ನೀತು. ಅಷ್ಟರಲ್ಲಿ ಶ್ರುತಿ ಮೀನಾ ಮಾಡಿರೋ ಸ್ವೀಟ್ಸ್ನೇ ಕೊಡೋಣ, ಅಷ್ಟರಲ್ಲಿ ರವಿ ಮಾಡಿರೋ ಫುಡ್ ರೆಡಿ ಆಗುತ್ತೆ ಅಂತ ಹೇಳ್ತಾಳೆ. ಅದೇ ರೀತಿ ಮೀನಾ ಮಾಡಿರೋ ಸ್ವೀಟ್ ಮತ್ತು ವಡೆನ ಕೊಡ್ತಾರೆ. ಅದನ್ನು ಯೂಟ್ಯೂಬರ್ ತಿಂದು ತುಂಬ ಚೆನ್ನಾಗಿದೆ, ಈ ಸ್ವೀಟು ವಡೆ ತಿನ್ನೋದಕ್ಕೋಸ್ಕರನೇ ನಿಮ್ಮ ಹೋಟೆಲಿಗೆ ಬರಬೇಕು ಅಂತ ಹೊಗಳ್ತಾ ಇರ್ತಾರೆ. ರವಿ ಮಾಡಿರೋ ಫುಡ್ನು ತಿಂದು ತುಂಬ ಖುಷಿ ಪಡ್ತಾರೆ. ರವಿ ಶ್ರುತಿಗೆ ನೀತು ನಿಮ್ಮಿಬ್ಬರಿಂದ ತುಂಬ ಹೆಲ್ಪ್ ಆಯಿತು ಅಂತ 10,000 ದುಡ್ಡು ಕೊಡ್ತಾಳೆ. ರವಿ ಶ್ರುತಿ ಮನೆಗೆ ಬಂದು ಈ ಖುಷಿನೆಲ್ಲ ಹಂಚ್ಕೋತಾರೆ. ಇದನ್ನೆಲ್ಲ ನೋಡಿದ ಮನೋಜ ಯೂಟ್ಯೂಬರು ರೀಲ್ಸ್ಗೋಸ್ಕರ ಬಂದಿರ್ತಾನೆ, ಅದರಲ್ಲೇನು ಸ್ಪೆಷಲ್ ಇದೆ ಅಂತಾನೆ. ಅವ್ರಿಗೆ ತುಂಬ ಜನ ಸಬ್ಸ್ಕ್ರೈಬರ್ ಇದ್ದಾರೆ, ಇದರಿಂದ ಹೋಟೆಲ್ಗೆ ತುಂಬ ಒಳ್ಳೆಯ ಹೆಸರು ಬರುತ್ತೆ ಅಂತಾಳೆ ಶ್ರುತಿ. ನೀತು 10,000 ಕೊಟ್ಟಿರೋದನ್ನ ಮೀನಾ ಕೈಲಿ ಕೊಡೋಕೆ ಹೋದಾಗ ಮೀನಾ ನನಗೆ ಬೇಡ ಅಂತಾಳೆ. ನೀವು ಮಾಡಿರೋ ಸ್ವೀಟ್ಸು ಮತ್ತು ವಡೆಯಿಂದನೇ ಹೋಟೆಲ್ಗೆ ಇವತ್ತು ಒಳ್ಳೆ ಹೆಸರು ಬರ್ತಿರೋದು, ನೀವು ತಗೊಳ್ಳೇಬೇಕು, ತಗೊಳ್ಳಿಲ್ಲ ಅಂದ್ರೂ ಅರ್ಧ ಶೇರಾರು ತಗೋಬೇಕು ಅಂತ ಶ್ರುತಿ ಅರ್ಧ ಶೇರ್ ಮಾಡಿ ಕೊಡೋಕೆ ಹೋಗ್ತಾಳೆ. ಮೀನಾ ಅದನ್ನು ಬೇಡ ಅಂತಿರ್ತಾಳೆ. ರಂಗನಾಥ್ ಅವರು ಇಲ್ಲಿ ತಗೊಳಮ್ಮ, ನಿನ್ನಿಂದ ಒಳ್ಳೇದಾಗಿದೆ, ತಗೋ, ತಗೊಳ್ಳೋದ್ರಲ್ಲಿ ತಪ್ಪೇನಿಲ್ಲ ಅಂತಾರೆ. ಇದನ್ನೆಲ್ಲ ನೋಡಿದ ಶಾಂತಿ ಒಳಗೊಳಗೆ ಉರ್ಕೋತಾ ಇರ್ತಾಳೆ. ಮನೋಜ್ ರೋಹಿಣಿ ಹತ್ರ ಎದ್ದೋಗ್ತಿರುವಾಗ, ಏ ಎಲ್ಲೋ ಹೋಗ್ತಿದೀಯಾ, ನಾನು ಹೇಳ್ದಾಗೆ ಕೇಳಬೇಕು, ನೀನು ಎಲ್ಲೂ ಎದ್ದೋಗೋಗಿಲ್ಲ ಅಂತ ರೇಗ್ತಾಳೆ. ಅದಕ್ಕೆ ಡೆಕೋರೇಷನ್ ಸ್ಟಾರ್ಟ್ ಮಾಡಿರೋ ಹಾಗೆ ಒಳ್ಳೆ ಫುಡ್ನ ಮಾಡ್ತೀರಾ ನೀವು, ಅದನ್ನು ಸ್ಟಾರ್ಟ್ ಮಾಡಿಬಿಡಿ ಅಂತಾನೆ ರವಿ. ಅದು ಒಂದು ಕೆಲಸನೇನೋ, ಅದು ದಿನಗೂಲಿ ಮಾಡೋದು, ಅದು ಬಿಸ್ನೆಸ್ ಅಲ್ವಲ್ಲ ಅಂತಾನೆ ಮನೋಜ್. ಏನೋ ಇವ್ರು ಮಾಡೋದು ಬಿಸ್ನೆಸ್ ಅಲ್ವಾ, ನೀನು ಮಾಡೋದು ಮಾತ್ರ ಬಿಸ್ನೆಸ್ಸಾ? ಮೀನಾ ಹೂ ಕಟ್ಟಿ ತೊಗೊಂಡೋಗಿ ಕೊಡ್ತಾಳೆ. ಅಂದರೆ ಅವಳು ಕೈಯಾರ ಹೂ ಕಟ್ಟಿ ತೊಗೊಂಡೋಗಿ ಕೊಡೋದು. ರವಿ ಕೂಡ ಹೋಟೆಲ್ನಲ್ಲಿ ಅಡುಗೆ ಮಾಡ್ತಾನೆ, ಅದನ್ನು ಸರ್ವ್ ಮಾಡ್ತಾರೆ ಬೇರೆಯವರು. ಅಂದರೆ ಇವರಿಬ್ಬರು ಸ್ವಂತವಾಗಿ ಎಲ್ಲವನ್ನೂ ಮಾಡ್ತಾರೆ. ಆದರೆ ನೀನೇನಪ್ಪ ಮಾಡ್ತೀಯಾ, ಅಂಗಡೀಲಿ ಪಾತ್ರೆಗಳನ್ನ ಮಾರ್ತೀಯಾ ಅಂತಾನೆ. ಏಯ್ ಅದು ಹೋಮ್ ಅಪ್ಲಯನ್ಸಸ್ ಕಣೋ ಅಂತಾನೆ ಮನೋಜ. ಸರಿ, TV, fridge, washing machine ಇವುಗಳನ್ನ ಮಾರ್ತೀಯಾ, ಇದನ್ನೇ ನೀನು ತಯಾರು ಮಾಡ್ತೀಯಾ?
ಯಾರೋ ಕಂಪ್ನಿಯವನು ತಯಾರು ಮಾಡಿದ್ನ ನೀನು ಮಾರ್ತೀಯ, ಅವ್ನು ತಯಾರು ಮಾಡಲಿಲ್ಲ ಅಂದರೆ ನೀನು ಮಾರೋಕ್ಕೂ ಆಗಲ್ಲ. ಟೈಮಿಗೆ ಸರಿಯಾಗಿ ದುಡ್ಡು ಕಟ್ಟಿಲ್ಲ ಅಂದರೆ ನಿನ್ನ ಹತ್ರ ಇರೋ ಅಪ್ಲಯನ್ಸಸ್ನೆಲ್ಲ ಅವ್ನು ತೊಗೊಂಡೋಗ್ತಾನೆ ಅಂತಾನೆ. ಅಲ್ಲಿಗೆ ಸ್ವಂತ ಬಿಸ್ನೆಸ್ ಯಾರ್ದು? ಇವರಿಬ್ರದ್ದು. ನಿಂದೆಲ್ಲಿದೆ ಸ್ವಂತ ಬಿಸ್ನೆಸ್ಸು ಅಂತಾನೆ ಸೂರ್ಯ. ಇವರಿಬ್ರದ್ದು ಸ್ವಂತ ಕ್ರಿಯೇಟಿವಿಟಿ, ನಿಂದು ಹೇಗಾಗುತ್ತೆ ಅಂತಾನೆ ಸೂರ್ಯ. ಹೂ ಕಟ್ಟೋದ್ರಲ್ಲಿ ದಿನ ಎಷ್ಟೋ ಆಗಿಬಿಡುತ್ತೆ, ಒಂದು 500 ಆಗ್ಬೋದು ಅಷ್ಟೇ. ವರ್ಷಕ್ಕೆ ನನ್ನ ಟರ್ನ್ ಓವರ್ ಎಷ್ಟಿದೆ ಅಂತ ಗೊತ್ತಾ ನಿನಗೆ? ಬಿಸ್ನೆಸ್ ಅಂದರೆ ನಂದು ಕಾಣೋ ಅಂತಾನೆ ಮನೋಜ. ಟೈಮ್ ಸರಿ ಇಲ್ಲ ಅಂದರೆ ಎಲ್ಲರೂ ಮಾತಾಡ್ತಾನೆ ಇರ್ತಾರೆ. ಅವಳಾದರೆ ಹೂ ಕಟ್ಟೋದು, ಡೆಕೋರೇಷನ್ ಅಂತ ಏನು ಬೇಕಾದರೂ ಮಾಡ್ತಾನೆ ಇರ್ತಾಳೆ. ಚೆನ್ನಾಗಿ ಸಂಪಾದನೆಯೂ ಮಾಡ್ತಾಳೆ. ನಾನೇ ನಿನಗೆ ಹುಡುಕಿ ಹುಡುಕಿ ಕಟ್ಟಿದೆ, ಆದ್ರೇನು ಪ್ರಯೋಜನ? ಏನು ಮಾತಾಡೋ ಹಾಗಿಲ್ವೇ ಅಂತಾಳೆ. ಶಾಂತಿ, ಸಂಬಂಧ ಪಡದೇ ಇರೋ ವಿಷಯನೆಲ್ಲ ಹೀಗೆ ಯಾಕೆ ಮಾತಾಡ್ತಿದೀಯಾ ಅಂತಾರೆ ರಂಗನಾಥ್ ಅವರು. ಶಾಂತಿ, ದುಡ್ಡೇ ಮುಖ್ಯ ಅಲ್ವೇ? ನಮ್ಮನೇಲಿ ಒಳ್ಳೆತನ ಅನ್ನೋದು ಎಲ್ರಿಗಿದೆ, ಮೊದಲು ಅದನ್ನು ನೋಡು ಅಂತಾರೆ ರಂಗನಾಥ್ ಅವರು. ಆಗ ರೋಹಿಣಿ, thanks ಮಾವ, ನಾನು ಕೂಡ ಮುಂದೆ ಚೆನ್ನಾಗಿ ಸಂಪಾದನೆ ಮಾಡ್ತೀನಿ ಅಂತಾಳೆ. ಆಗ ಶಾಂತಿ, ಸಾಕು ಮುಚ್ಚೆ ಬಾಯಿನ, ನೀನು ಎಷ್ಟೇ ಸಂಪಾದನೆ ಮಾಡೋದ್ರು ನೀನು ತಿಂಗಳು ಸಂಬಳ ತಗೊಳ್ಳೋಳು. ಏನೆಲ್ಲ ಕತೆ ಕಟ್ಟಿ ಹೇಳ್ಬಿಟ್ಟೆ ನೀನು. ಹಾಂ, ನಿಮ್ಮಪ್ಪನ ಹತ್ರ ಎಷ್ಟು ಕೋಟಿ ಇದೆ ಅಂತ ಹೇಳ್ದೆ? 300 ಕೋಟಿ ಇದೆ ಅಂತ ಹೇಳಿದ್ದಲ್ವಾ ನೀನು? ಕೊನೆಗೆ 300 ಕೋಟಿ ಮುಳುಗೋಯ್ತಾ? ಏನೆಲ್ಲ ಹೇಳಿ ನನ್ನನ್ನು ನಂಬಿಸ್ಬಿಟ್ಟೆ ಅಲ್ವಾ ನೀನು? ಇಷ್ಟೆಲ್ಲ ಮಾಡಿರೋ ನಿನ್ನನ್ನು ಈ ಮನೇಲಿ ಇಟ್ಕೊಂಡಿರೋದೇ ಹೆಚ್ಚು. ಇದನ್ನೆಲ್ಲ ನಾನು ಯಾರಿಗೆ ಹೇಳಿ ಅಂತ ಶಾಂತಿ ಹೇಳ್ತಿರ್ತಾಳೆ. ಏ ಶಾಂತಿ ಅಂತಾರೆ ರಂಗನಾಥ್ ಅವರು, ನೀವು ಯಾವಾಗಲೂ ಎಲ್ಲದಕ್ಕೂ ನನ್ನನ್ನೇ ಬೈತಾ ಇರಿ. ಏಯ್ ಮನೋಜ ಎದ್ಬಾರು ಅಂತೇಳಿ ಶಾಂತಿ ಮನೋಜ ಕರ್ಕೊಂಡು ಅಲ್ಲಿಂದ ಎದ್ದೋಗ್ತಾಳೆ. ರೋಹಿಣಿ, ಅವಳು ಮಾತಾಡಿದ್ಕೆಲ್ಲ ನೀನು ಬೇಜಾರು ಮಾಡ್ಕೋಬೇಡಮ್ಮ ಅಂತ ರಂಗನಾಥ್ ಅವರು ರೋಹಿಣಿಗೆ ಹೇಳೋಗ್ತಾರೆ. ಪಾಪ ರೋಹಿಣಿ ಅಂತ ಮೀನಾ ಹೇಳುವಾಗ, ಅಯ್ಯೋ ಮೀನಾ, ಕಾರಣ ಇಲ್ಲದೆ ಸಕ್ಕರೆ ಯಾವಾಗಲೂ ನಿನ್ನನ್ನು ಬೈತಿದ್ರು, ಈಗ ಪಾರ್ಲರ್ ಅಮ್ಮನ್ ಬೈತಿದ್ದಾರೆ. ನೀನನ್ನು ಬೈಯುವಾಗ ಪಾರ್ಲರ್ ಅಮ್ಮ ಏನು ಪಾಪ ಅಂತಿದ್ಲಾ? ನೀನೇನು ಮೀನಾ ಸುಮ್ಮನೆ ಬೇಡದೇ ಇರೋದೆಲ್ಲ ಯೋಚನೆ ಮಾಡ್ತಿದೀಯಾ ಬಾ ಅಂತಾನೆ ಸೂರ್ಯ. ಮನೋಜ್, ಸೂರ್ಯ ಮತ್ತು ರವಿ ಎಲ್ಲರೂ ಒಂದು ಕಡೆ ಸೇರಿರ್ತಾರೆ. ಸೂರ್ಯ ಮತ್ತು ರವಿ ಎಣ್ಣೆ ಹೊಡಿತಿರುವಾಗ ಮನೋಜ್ ಸುಮ್ಮನೆ ಕುಳ್ತಿರ್ತಾನೆ. ಯಾಕೋ ಸುಮ್ಮನೆ ಕುಳ್ತಿದೀಯಾ ತಗೋ ಅಂತಾನೆ ರವಿ. ನನ್ನ ಲೈಫ್ ಜೊತೆ ನಿಮ್ಮಿಬ್ರಿಗೂ ಆಟ ಆಡೋದೇ ಅಲ್ವಾ ಕೆಲಸ ಅಂತಾನೆ ಮನೋಜ. ಅದೊಂದು ಗ್ರೌಂಡು, ನಾವಿಬ್ಬರು ಅದರಲ್ಲಿ ಆಟ ಆಡ್ತೀವಿ, ಲೇ ಸುಮ್ಮನೆ ಕುಡಿಯೋ ಅಂತಾನೆ ಸೂರ್ಯ. ಅಲ್ವೋ ರವಿ, ಹೋಟೆಲ್ನಲ್ಲಿ ನಿನಗೆ ದುಡ್ಡು ಕೊಟ್ಟರು, ಅದನ್ನು ಎಲ್ಲರೂ ಮುಂದೆ ಇವ್ನ ಹೆಂಡ್ತಿ ಕೊಡಬೇಕಾ? ಅದನ್ನು ಸಪ್ರೇಟಾಗಿ ಕೊಡ್ಬೋದಿತ್ತಲ್ವಾ ಅಂತಾನೆ ಮನೋಜ. ಅದರಿಂದ ನಿನಗೇನೋ ಆಯಿತು ಅಂತಾನೆ ರವಿ. ಮೀನಾ ಮಾಡಿರೋ ಫುಡ್ ಚೆನ್ನಾಗಿದೆ ಅಂತ ಕೊಟ್ಟರು, ಅದರಲ್ಲೇನೋ ಇದೆ ಅಂತಾನೆ ಸೂರ್ಯ. ಅಮ್ಮನ ಮುಂದೆ ಕೊಟ್ಟಿದ್ದಕ್ಕೆ ಅಮ್ಮ ರೋಹಿಣಿಗೆ ಬೈತಿದ್ರು ಗೊತ್ತಾಗ್ಲಿಲ್ವಾ ಅಂತಾನೆ. ನೀನು ಪಾರ್ಲರಮ್ಮ ಇಬ್ಬರು ಸೇರಿ ಸಕ್ಕರೆನ ಏಮಾರ್ಸಿದ್ರಿ, ಅದಕ್ಕೆ ಬೈತಾರೆ, ಅದಕ್ಕೂ ಇದಕ್ಕೂ ಏನೋ ಸಂಬಂಧ ಅಂತಾನೆ ಸೂರ್ಯ. ನೀವು ಹಾಗೆ ಮಾಡಿದ್ಕೆ ರೋಹಿಣಿ ಮೇಲಿನ ಕೋಪ ಇನ್ನೂ ಜಾಸ್ತಿ ಆಯಿತು ಅಮ್ಮನಿಗೆ ಅಂತಾನೆ ಮನೋಜ. ಏಯ್, ನಿನಗೆ ಸಕ್ಕರೆ ಕೋಪನ ಕಡಿಮೆ ಮಾಡಕ್ ಬರ್ತಿಲ್ಲ ಅಂತ ಹೇಳು ಅಂತಾನೆ ಸೂರ್ಯ. ನಾನೇನೋ ಮಾಡ್ಲಿ, ಅಮ್ಮ ರೋಹಿಣಿನ ಒಪ್ಕೊಳಕ್ ರೆಡಿನೇ ಇಲ್ಲ. ಏ ಮನೋಜ, ಅದಕ್ಕೆ ನಿನ್ನನ್ನು ನಂಬಿ ತಾನೇ ಮನೆಗೆ ಬಂದಿದ್ದು, ಅಂದಮೇಲೆ ನೀನೇ ಇದನ್ನೆಲ್ಲ ಸರಿ ಮಾಡಬೇಕು. ಸಮಸ್ಯೆನ ಜಾಸ್ತಿ ದಿನ ಇಟ್ಕೋಬಾರ್ದು, ಬೇಗ ಸರಿ ಮಾಡಬೇಕು, ಇಲ್ಲ ಅಂದ್ರೆ ಅದು ತುಂಬಾ ದೊಡ್ಡದಾಗುತ್ತೆ ಅಂತಾನೆ ರವಿ. ಹಾಗಂತೇಳಿ ಕುಡಿಯಲ್ಲ ಅಂತಿದ್ ಮನೋಜ ಎಣ್ಣೆನ ಫುಲ್ ಬಾಟ್ಲು ಕುಡಿತಾನೆ. ಏನದು ಈಗ ಕುಡಿತಿದ್ಯಾ ಅಂತಾನೆ ರವಿ.
ನಾನೇನೋ ಮಾಡಲಿ, ಒಂದು ಕಡೆ ಅಮ್ಮ, ಒಂದು ಕಡೆ ರೋಹಿಣಿ. ಅಮ್ಮ ಅವಳ ಜೊತೆ ಮಾತಾಡಬೇಡ ಅಂತಾರೆ, ರೋಹಿಣಿ ಶೋರೂಮಿಗೆ ಬಂದು ನನ್ನ ಜೊತೆ ಮಾತಾಡು ಮಾತಾಡು ಅಂತ ಹಿಂಸೆ ಕೊಡ್ತಾಳೆ. ಇದೊಂದು ದೊಡ್ಡ ಟಾರ್ಚರ್ ಆಗಿಬಿಟ್ಟಿದೆ. ಒಂದು ಕಡೆ ಅಮ್ಮ, ಒಂದು ಕಡೆ ರೋಹಿಣಿ, ನನಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾನೆ ಇಲ್ಲ ಅಂತ ಮನೋಜ ಹೇಳ್ತಿರ್ತಾನೆ. ಏ, ಇದೆಲ್ಲ ನಿನ್ನೊಬ್ಬನ ಸಮಸ್ಯೆ ಅಲ್ವೋ, ಮದುವೆ ಆಗಿರೋರು ಎಲ್ಲರೂ ಸಮಸ್ಯೆನೂ ಇದೇನೆ ಅಂತಾನೆ ಸೂರ್ಯ. ನಾನು ಹೇಳೋದನ್ನ ಕೇಳು, ನೀನು ಸಕ್ಕರೆ ಜೊತೆ ಮಾತಾಡು ಅಂತಾನೆ ಸೂರ್ಯ. ನಿನ್ನನ್ನು ಕಂಡ್ರೆ ಏನೋ ಅಮ್ಮನಿಗೆ ಆಗೋಲ್ಲ, ನೀನೇನೋ ಮಾತಾಡ್ಬಿಡ್ತೀಯಾ, ಆದರೆ ನಾನು ಹೇಗೋ ಹಾಗೆಲ್ಲ ಮಾಡೋಕ್ಕಾಗುತ್ತೆ, ನನಗೆ ಜೀವನನೇ ಬೇಜಾರಾಗ್ಬಿಟ್ಟಿದೆ. ರೋಹಿಣಿ ಬಗ್ಗೆ ಮಾತಾಡೋಕ್ಕೋದ್ರೆ ಅಮ್ಮ ನನಗೆ ಬೈತಿರ್ತಾರೆ, ನಾನೇನೋ ಮಾಡೋಕ್ಕಾಗುತ್ತೆ ಅಂತಾನೆ ಮನೋಜ. ಅದಕ್ಕೆ ಏಮಾರ್ಸಿದ್ರು ಅಂತ ಅಮ್ಮನಿಗೆ ಕೋಪ ಇದೆ, ನಿನಗೂ ಅದಕ್ಕೆ ದುಡ್ಡು ಆಸ್ತಿ ಇಲ್ಲದೇ ಇರೋರು ಅಂತ ಕೋಪ ಇದೆಯಾ ಅಂತಾನೆ ರವಿ. ಹಾಗೆಲ್ಲ ಏನೂ ಇಲ್ಲ ಅಂತಾನೆ ಮನೋಜ. ಮತ್ತೆ ಅದಕ್ಕೆ ಜೊತೆ ನೀನಾದರೂ ಚೆನ್ನಾಗಿರೋ, ಅದಕ್ಕೆ ಕಡೆವರೆಗೂ ನಿನ್ನ ಜೊತೆಲಿರೋರು, ನೀನು ಹೀಗೆಲ್ಲ ಮಾಡೋದು ಸರಿ ಇಲ್ಲ ಅಂತಾನೆ ರವಿ. ಇನ್ನೊಂದು ಮದುವೆ ಆಗೋಕ್ಕೋಸ್ಕರನೇ ಅಲ್ವಾ ಅದಕ್ಕೆ ಈ ರೀತಿ ಎಲ್ಲ ಮಾಡಿದ್ದು ಅನ್ನುವಾಗ ಸೂರ್ಯ, ಪಾರ್ಲರಮ್ಮ ಇವನೊಂದು ಮದುವೆ ಆಗೋಕ್ಕೆ ಸುಳ್ಯ ಕೇಳಬೇಕಿತ್ತು ಅಂತಾನೆ. ಏ ನೀನು ಸುಮ್ಮನಿರೋ, ಈಗಲೇ ದೊಡ್ಡ ಸಮಸ್ಯೆ ಆಗಿದೆ ಅಂತಾನೆ ರವಿ. ನೋಡು ಮನೋಜ್, ನೀನು ಒಂದು ಕಾಲದಲ್ಲಿ ಲವ್ ಮಾಡಿದೆ ಅಲ್ವಾ ಅಂತಾನೆ ರವಿ. ಹೌದೌದು, ಆ ಕೆನಡಾ ಛಾಯನ ಲವ್ ಮಾಡಿದೆ ಅಲ್ವಾ ಅಂತಾನೆ ಸೂರ್ಯ. ಲೇ ಈಗ ಯಾಕೋ ಅವಳ ವಿಷಯ ಎಲ್ಲ ಅಂತಾನೆ ಮನೋಜ. ಅದೆಲ್ಲ ಗೊತ್ತಿದೆ ಅಲ್ವೇನೋ, ಅದಕ್ಕೆ ನಿನ್ನನ್ನು ಲವ್ ಮಾಡಿದ್ದು, ಅದಕ್ಕೆ ನಿನ್ನನ್ನು ತುಂಬ ಇಷ್ಟಪಡ್ತಾರೆ, ಅವ್ರಿಗೋಸ್ಕರ ನೀನು ಅಮ್ಮನ ಜೊತೆ ಮಾತಾಡು ಅಂತಾನೆ ರವಿ. ಏ ರವಿ, ನಾವು ಎಷ್ಟು ಹೇಳಿದ್ರು ಅಷ್ಟೇ, ಇವನು ಚಿಕ್ಕಂದ್ರಿಂದ ಅಮ್ಮನ ಪ್ರೀತಿ ಮಗ. ಸಕ್ಕರೆನೇ ಬಂದು ಪಾರ್ಲರಮ್ಮನ ಕೈನ ಇವನ ಕೈ ಮೇಲಿಟ್ಟು ಮಾತಾಡು ಅಂತ ಹೇಳಿದ್ರೆ ಮಾತ್ರ ಇವನು ಒಪ್ಕೊಳ್ಳೋದು, ಅಲ್ಲಿವರೆಗೂ ನಾವೇನು ಹೇಳಿದ್ರು ಅಷ್ಟೇ ಅಂತಾನೆ ಸೂರ್ಯ. ಮನೋಜ, ಲೈಫಲ್ಲಿ ಅಮ್ಮನೂ ಮುಖ್ಯನೇ ಕಣೋ, ಆದರೆ ನಮ್ಮನ್ನೇ ನಂಬ್ಕೊಂಡಿರೋ ಹೆಂಡತಿ ಅವರು ಮುಖ್ಯನೇ ಕಣೋ, ಮೊದಲು ಅದನ್ನು ಯೋಚನೆ ಮಾಡು ಅಂತಾನೆ ರವಿ. ಏ ಮನೋಜ, ನಾನು ಹೇಳ್ತಿದ್ದೀನಿ ಕೇಳು, ನೀನು ಸಕ್ಕರೆ ಜೊತೆ ಮಾತಾಡು, ಇಲ್ಲಾಂದರೆ ಲೈಫ್ ಪೂರ್ತಿ ಹೀಗೆ ಇರಬೇಕಾಗುತ್ತೆ ಅಂತಾನೆ ಸೂರ್ಯ. ಏ ಹೋಗೋ, ನನ್ನ ಜೀವನದಲ್ಲಿ ಏನು ನಡೀತಿದೆ, ಏನು ಮಾಡಬೇಕು ಅಂತ ನನಗೆ ಗೊತ್ತೇ ಆಗ್ತಿಲ್ಲ, ನನಗೆ ಈ ಜೀವನನೇ ಬೇಡ ಅಂತ ಫುಲ್ ಬಾಟ್ಲು ಕುಡಿತಾನೆ. ಈ ಕಡೆ ಶ್ರುತಿ ಮೀನಾ ಇಬ್ಬರು ಅಡುಗೆ ಮನೇಲಿ ಇರ್ತಾರೆ. ಮೀನಾ ಅವರೇ, ನಾನು ಕಾಫಿ ಕುಡಿ ಅಂತ ಕೇಳಿದೆ ಅಂತಾಳೆ ಶ್ರುತಿ. ಕಾಫಿ ಕುಡಿದ್ರೆ ನಿದ್ದೆ ಬರೋಲ್ಲ ಶ್ರುತಿ, ಬಿಸಿ ಹಾಲು ಕುಡಿದ್ರೆ ನಿದ್ದೆ ಚೆನ್ನಾಗಿ ಬರುತ್ತೆ ಅಂತಾಳೆ ಮೀನಾ. ಅಲ್ಲಿಗೆ ರೋಹಿಣಿ ಬರ್ತಾಳೆ. ಏನು ರೋಹಿಣಿ ಅವರೇ, ತುಂಬ ಬೇಜಾರಲ್ಲಿರೋ ಹಾಗಿದೆ, ನೀವು ನಾರ್ಮಲಾಗಿ ಮಾತಾಡಿ ತುಂಬ ದಿನ ಆಯಿತು ಅಂತಾಳೆ ಶ್ರುತಿ. ನನ್ನ ಜೀವನನೇ ನಾರ್ಮಲ್ ಆಗಿಲ್ವಲ್ಲ ಅಂತಾಳೆ ರೋಹಿಣಿ. ಅತ್ತೆ ನಿಮಗೆ ಯಾವುದಾದ್ರೂ ನೆಪ ಹೇಳಿ ಬೈತಾನೆ ಇರ್ತಾರೆ ಅಂತಾಳೆ ಶ್ರುತಿ. ಹೌದು ಶ್ರುತಿ, ನಾನು ಎಷ್ಟು ಕನ್ವಿನ್ಸ್ ಮಾಡೋಕ್ಕೋದ್ರೂ ಅತ್ತೆ ಮಾತ್ರ ಕೇಳ್ತಿಲ್ಲ ಅಂತಾಳೆ ರೋಹಿಣಿ. ಮನೋಜ್ ಅವರು ಒಪ್ಕೊಂಡ್ರು ಅತ್ತೆ ಮಾತ್ರ ಒಪ್ಕೋತಿಲ್ವಲ್ಲ, ಏನು ಮಾಡೋದು ಮೀನಾ ಅವರೇ ಅಂತಾಳೆ ಶ್ರುತಿ. ಇದನ್ನೆಲ್ಲ ನನ್ನ ಹತ್ರ ಕೇಳಿ ಏನು ಪ್ರಯೋಜನ ಶ್ರುತಿ, ಅತ್ತೆ ನಾನು ಮದುವೆಯಾಗಿ ಬಂದಾಗಿಂದನೂ ಯಾವುದಾದ್ರೂ ನೆಪ ಹೇಳಿ ನನಗೆ ಬೈತಾನೆ ಇರ್ತಾರೆ, ಅವ್ರು ನನಗೆ ಬೈದೇ ಇರೋ ದಿನನೇ ಇಲ್ಲ ಅಂತಾಳೆ ಮೀನಾ.
ಅದು ನಿಜಾನೇ ಮೀನಾ ಅವರೇ, ಆದರೆ ಇಲ್ಲಿ ನನಗೊಂದು ಅರ್ಥ ಆಯಿತು. ಮನೋಜ್ ಅವ್ರು ಮಾತ್ರ ಅತ್ತೆ ಪ್ರೀತಿ ಮಗ, ಅವ್ರು ಹೇಳ್ದಾಗೆ ಕೇಳ್ತಾರೆ. ಅತ್ತೆ ಮಾತಾಡು ಅಂದರೆ ಮಾತ್ರ ಮನೋಜ್ ಅವರು ರೋಹಿಣಿ ಜೊತೆ ಮಾತಾಡೋದು. ಹಾಗೆ ಮಾಡೋಕ್ಕೆ ನಿಮ್ಮ ಹತ್ರ ಏನಾದರೂ ಒಂದು ಐಡಿಯಾ ಇದ್ದರೆ ಹೇಳಿ ಮೀನಾ ಅವರೇ ಅಂತಾಳೆ ಶ್ರುತಿ. ಅದನ್ನೆಲ್ಲ ನಾನು ಈಗಾಗಲೇ ಹೇಳಾಯಿತು ಶ್ರುತಿ. ಕಸ್ತೂರಿ ಆಂಟಿ ಅತ್ತೆ ಇಬ್ಬರು ತುಂಬ ವರ್ಷದಿಂದ ಫ್ರೆಂಡ್ಸು. ಅವ್ರು ಹೇಳಿದ್ರೆ ಅತ್ತೆ ಕೇಳ್ತಾರೆ. ಕಸ್ತೂರಿ ಆಂಟಿ ಮಾತಾಡಿದರೆ ಎಲ್ಲ ಸರಿ ಹೋಗುತ್ತೆ ಅಂತಾಳೆ ಮೀನಾ. ಕಸ್ತೂರಿ ಆಂಟಿ ಮಾತಾಡಿದ್ರೆ ಅತ್ತೆ ಕ್ಷಮಿಸ್ತಾರೆ ಅಂತ ನನಗನ್ನಿಸ್ತಿಲ್ಲ ಮೀನಾ ಅವರೇ, ಇನ್ನೇನಾದರೂ ಐಡಿಯಾ ಮಾಡಬೇಕು ಅಂತಾಳೆ ಶ್ರುತಿ. ತಕ್ಷಣ ಶ್ರುತಿ, ಹೀಗೆ ಮಾಡಿದರೆ ಹೇಗೆ? ಅತ್ತೆಗೆ ಮಂತ್ರ ತಂತ್ರ ಜಾತಕ ಪರಿಹಾರ ಪೂಜೆ ಇವ್ರ ಮೇಲೆಲ್ಲ ನಂಬಿಕೆ ಇದೆ ಅಲ್ವಾ? ಹೌದು ಶ್ರುತಿ, ಮನೆಯಲ್ಲಿ ಏನೇ ತೊಂದರೆ ಆದರೂ ಕಸ್ತೂರಿ ಆಂಟಿ ಜೊತೆ ಮಾತಾಡಿ ಯಾವುದಾದ್ರೂ ಸ್ವಾಮಿನ ಮನೆಗೆ ಕರೆಸ್ತಿದ್ರು. ಹಾಗಾದರೆ ನಮಗೆ ಗೊತ್ತಿರೋ ಸ್ವಾಮಿನ ಸೆಟ್ ಮಾಡಿ ನಿಮ್ಮ ಲೈಫ್ ಇಷ್ಟು ಚೆನ್ನಾಗಿರೋಕ್ಕೆ ಮುಂದೆ ಚೆನ್ನಾಗಿರಬೇಕು ಅಂದರೆ ಅದಕ್ಕೆಲ್ಲ ಮುಖ್ಯವಾದ ಕಾರಣ ನಿಮ್ಮ ಮೊದಲನೇ ಸೊಸೆ ಅಂತ ಹೇಳಿಸ್ಬಿಡೋಣ ಅಂತಾಳೆ ಶ್ರುತಿ. ಇದೆಲ್ಲ ಆಗಬೇಕು ಅಂದರೆ ನೀವು ನಿಮ್ಮ ಸೊಸೆ ಜೊತೆ ಚೆನ್ನಾಗಿರಬೇಕು ಅಂತ ಅವ್ರ ಹತ್ರ ಹೇಳಿಸ್ಬಿಡೋಣ, ಆಗ ಅತ್ತೆ ನಿಮ್ಮ ಜೊತೆ ಚೆನ್ನಾಗಿರ್ತಾರೆ ಅಂತಾಳೆ ಶ್ರುತಿ. ಇದೆಲ್ಲ ಐಡಿಯಾ ಚೆನ್ನಾಗಿದೆ, ಆದರೆ ಅತ್ತೆಗೆ ಇದೆಲ್ಲ ನಮ್ಮ ಸೆಟಪ್ಪೇ ಅಂತ ಗೊತ್ತಾಗ್ಬಿಟ್ರೆ ಮೊದಲೇ ನನ್ನ ಮೇಲೆ ಕೋಪ ಇದೆ ಅವ್ರಿಗೆ, ಆಮೇಲೆ ಇನ್ನೂ ಕೋಪ ಮಾಡ್ಕೋತಾರೆ. ಇದನ್ನೆಲ್ಲ ಹುಷಾರಾಗಿ ಮಾಡಬೇಕು. ಇದೆಲ್ಲ ಆಗ್ಬರಲ್ಲ ಶ್ರುತಿ, ನನ್ನ ಜೀವನದಲ್ಲಿ ಏನೇ ನಡೆದ್ರು ಅದನ್ನು ಪತ್ತೆದಾರಿಕೆ ಮಾಡಿ ಮನೇಲಿ ಎಲ್ರಿಗೂ ಹೇಳೋರು ಮನೆಯಲ್ಲೇ ಇಬ್ರು ಇದ್ದಾರೆ ಅಂತಾಳೆ ರೋಹಿಣಿ. ರೋಹಿಣಿಯವರೇ, ನೀವೇನು ಹೇಳಬೇಕು ಅನ್ನೋದಿದ್ರು ನೇರವಾಗಿ ಹೇಳಿ. ಮೀನಾ ಹಾಗೆ ಹೇಳುವಾಗ ರೋಹಿಣಿ, ಹೌದು ಮೀನಾ ಅವರೇ, ನಿಮ್ಮ ಗಂಡ ಹೆಂಡ್ತಿರ್ಗೆ ನಮ್ಮ ಬಗ್ಗೆ ಪತ್ತೆದಾರಿಕೆ ಮಾಡೋದು ಬಿಟ್ಟು ಬೇರೆ ಇನ್ನೇನು ಕೆಲಸ ಇದೆ, ಇದರಲ್ಲಿ ನಮ್ಮ ತಪ್ಪೇನಿದೆ ಅಂತಾಳೆ ಮೀನಾ. ನೀವು ಆ ಮೇಕೆ ಮಂಜಣ್ಣನ ವಿಷಯ ಗೊತ್ತಾಗಿದ್ದ ತಕ್ಷಣ ನನಗೆ ಒಳ್ಳೇದಾಗಬೇಕು ಅನ್ನೋದಿದ್ರೆ ನೇರವಾಗಿ ಬಂದು ನನ್ನ ಜೊತೆನೇ ಹೇಳ್ತಿದ್ರಿ, ಅದನ್ನೆಲ್ಲ ಮನೆಯವ್ರಿಗೆ ತಿಳಿಸ್ತಿರ್ಲಿಲ್ಲ ಅಂತಾಳೆ ರೋಹಿಣಿ. ನನ್ನ ಜೀವನ ಹಾಳಾದರೆ ನಿಮ್ಮ ಖುಷಿ ತಾನೇ, ಅದೇ ತಾನೇ ನಿಮಗೆ ಬೇಕಾಗಿರೋದು ಅನ್ನೋವಾಗ ಯಾರ ಜೀವನನೂ ನಾವು ಹಾಳು ಮಾಡೋಕೆ ನಿಂತಿಲ್ಲ ರೋಹಿಣಿ. ಆ ಮೇಕೆ ಮಂಜಣ್ಣ ತಾನಾಗಿ ತಾನೇ ಮದುವೆ ಮನೇಲಿ ಸಿಕ್ಕಾಕೊಂಡ್ರು, ಅವರೇ ಬಂದು ಮನೆಯಲ್ಲಿ ಎಲ್ಲನೂ ಹೇಳಿದ್ರು. ಇದರಲ್ಲಿ ನಮ್ಮ ತಪ್ಪೇನಿದೆ? ಹಾಗೆ ನೋಡೋದಾದರೆ ನೀವು ಅತ್ತೆಗೆ ದ್ರೋಹ ಮಾಡ್ದಾಗಲಿಲ್ವಾ? ಅದು ಅಲ್ಲದೆ ಅವರು ಮಾವನ ಫ್ರೆಂಡ್ ಇದ್ದಾರಲ್ಲ, ಅವ್ರು ಬೀಗರು. ನಾವು ಈ ವಿಷಯನ ಮನೆಯವ್ರಿಗೆ ಹೇಳಲಿಲ್ಲ ಅಂದಿದ್ರು ತಾನಾಗಿ ತಾನೇ ಹೊರಗೆ ಬರ್ತಿತ್ತು. ಹೌದು ರೋಹಿಣಿಯವರೇ, ಇದರಲ್ಲಿ ಮೀನಾ ಸೂರ್ಯ ಅವ್ರದ್ದು ಏನು ತಪ್ಪಿದೆ? ಆ್ಯಕ್ಚುಲಿ ರವಿ ನಾನು ಇದೇ ಜಾಗದಲ್ಲಿ ಇದ್ದಿದ್ರೆ ನಾವು ಅದನ್ನೇ ಮಾಡ್ತಿದ್ವಿ ಅಂತಾಳೆ ಶ್ರುತಿ. ನೀವು ತಪ್ಪು ಮಾಡಿ ಮೀನಾ ಅವ್ರ ಮೇಲೆ ಹೇಳ್ತಿದ್ದೀರಲ್ಲ ಅಂತಾಳೆ ಶ್ರುತಿ. ಮನೆಯವ್ರಿಗೆಲ್ಲ ವಿಷಯ ಹೇಳೋಕ್ಕೂ ಮುಂಚೆ ನನ್ನ ಜೊತೆ ಹೇಳ್ಬೋದಿತ್ತಲ್ಲ ಅಂತಾಳೆ ರೋಹಿಣಿ. ಹೇಳಿದರೆ ಏನು ಮಾಡ್ತಿದ್ರಿ? ಅತ್ತೆ ಮಾವನಿಗೆ ಈ ವಿಷಯ ಹೇಳ್ಬೇಡ ಅಂತ ಹೇಳ್ತಿದ್ರಿ. ಎಷ್ಟೇ ಕಷ್ಟ ಆದರೂ ಎಂಥ ಕಾಲದಲ್ಲೇ ಆದರೂ ನಾನಂತೂ ಮಾವನ ಏಮಾರ್ಸಲ್ಲ ಅಂತಾಳೆ ಮೀನಾ. ಹಾಗಾದರೆ ನಾನು ಏಮಾರ್ಸೋಳ ಅಂತಾಳೆ ರೋಹಿಣಿ. ನೀವು ಅದನ್ನೇ ತಾನೇ ಮಾಡಿರೋದು ಅಂತಾಳೆ ಶ್ರುತಿ. ಅವತ್ತಿಂದ ಇವತ್ತಿನವರೆಗೂ ನೀವು ಅದನ್ನೇ ಮಾಡ್ಕೊಂಡು ಬಂದಿದ್ದೀರಾ ಅಂತ ಶ್ರುತಿ ಹೇಳ್ತಾಳೆ.
ಒಂದು ವಿಷಯದಲ್ಲಿ ಸುಳ್ಳು ಹೇಳಿದ್ರೆ ಅದು ಯಾವಾಗಲೂ ನಿಲ್ಲಲ್ಲ ರೋಹಿಣಿ. ನಾವು ನ್ಯಾಯವಾಗಿ ನಡ್ಕೊಂಡ್ರೆ ನಾವು ಯಾರಿಗೂ ಭಯಪಡೋ ಅಗತ್ಯ ಇಲ್ಲ ಅಂತಾಳೆ ಮೀನಾ. ಸಾಕು ನಿಲ್ಲಿಸಿ ನೀವಿಬ್ಬರು, ಏನೋ ಒಳ್ಳೇದು ಹೇಳ್ತೀರಾ ನೀವಿಬ್ಬರು ಅಂತ ಇಲ್ಲಿಗೆ ಬಂದೆ. ನೀವಿಬ್ಬರು ಬಾಯಿಗೆ ಬಂದಂಗೆ ಮಾತಾಡ್ತೀರಾ ಅಂತ ನನಗೆ ಗೊತ್ತಿರಲಿಲ್ಲ. ನಿಮ್ಮಿಬ್ಬರು ಮೆಂಟಾಲಿಟಿ ಹೀಗಿದೆ ಅಂತ ಗೊತ್ತಿದ್ದಿದ್ರೆ ನಾನು ಇಲ್ಲಿಗೆ ಬರ್ತಾನೇ ಇರಲಿಲ್ಲ. ಹಾಗಂತೇಳಿ ರೋಹಿಣಿ ಹೋಗ್ತಿರ್ತಾಳೆ. ರೋಹಿಣಿಯವರೇ, ಹೆಲ್ಪ್ ಬೇಕು ಅಂತ ಕೇಳಿದ್ರಲ್ಲ ಅಂತಾಳೆ ಶ್ರುತಿ. ಬೇಡ ಶ್ರುತಿ, ಯಾರ ಹೆಲ್ಪು ಬೇಡ. ಈ ಮನೇಲಿ ನೀವಿಬ್ಬರು ತುಂಬ ಒಳ್ಳೆಯವರಲ್ವಾ, ನಾನು ತಾನೇ ಕೆಟ್ಟವಳು, ನಾನೇ ಎಲ್ಲನೂ ಸರಿ ಮಾಡ್ಕೋತೀನಿ ಅಂತ ರೋಹಿಣಿ ಅಲ್ಲಿಂದ ಹೋಗ್ತಾಳೆ. ಮೀನಾ ಅವರೇ, ನಾನು ಹಾಲು ಕುಡ್ದಾಯ್ತು, ನಾನು ಹೋಗ್ತೀನಿ ಅಂತ ಶ್ರುತಿನೂ ಹೇಳ್ತಾಳೆ. ಸಮಸ್ಯೆನ ಪರಿಹಾರ ಮಾಡ್ತೀನಿ ಅಂದ್ಬಿಟ್ಟು ಹಾಗೆ ಹೋಗ್ತಿದ್ದೀರಲ್ಲ ಶ್ರುತಿ ಅಂತಾಳೆ ಮೀನಾ. ಪರಿಹಾರ ಬೇಕಾಗಿರೋರಿಗೆ ಬೇಡ ಅಂತ ಹೋದ್ಮೇಲೆ ನಾವು ಅದಕ್ಕೆ ಸ್ಪೇಸ್ ಕೊಡೋದೇ ಒಳ್ಳೆಯದು ಅಂತ ಶ್ರುತಿನೂ ಅಲ್ಲಿಂದ ಹೋಗ್ಬಿಡ್ತಾಳೆ. ಈ ಕಡೆ ರೋಹಿಣಿ ಕಸ್ತೂರಿ ಮನೆಗೆ ಬರ್ತಾಳೆ. ಬಾಮ ರೋಹಿಣಿ ಅಂತಾಳೆ ಕಸ್ತೂರಿ. ಏನು ಆಂಟಿ, ನನ್ನ ನೋಡಿದ್ರೆ ನೀವು ಬೇಜಾರಲ್ಲಿದ್ದೀರಾ ಅಂತಾಳೆ ರೋಹಿಣಿ. ತುಂಬ ವರ್ಷದಿಂದ ನೀನು ನನಗೆ ಪರಿಚಯ, ಆದರೂ ನೀನು ನನಗೆ ಸತ್ಯ ಹೇಳಲಿಲ್ಲ ಅಂತಾಳೆ ಕಸ್ತೂರಿ. ನಿಮಗೂ ನನ್ನ ಮೇಲೆ ಕೋಪ ಬಂದಿರಬೇಕಲ್ವಾ ಆಂಟಿ, ಅದಕ್ಕೆ ಸಾರಿ ಕೇಳೋಕ್ಕೆ ಬಂದೆ ಅಂತಾಳೆ ರೋಹಿಣಿ. ಸಾರಿ ಆಂಟಿ, ನಾನು ನಿಮ್ಮನ್ನು ಏಮಾರಿಸಿದ್ದೀನಿ, ಆದರೆ ನಾನು ಯಾರ ದುಡ್ಡು ತೊಗೊಂಡೋಗಿಲ್ಲ. ಮನೋಜ್ ಅವ್ರನ್ನ ಮದುವೆ ಆಗೋಕ್ಕೋಸ್ಕರ ಇದನ್ನೆಲ್ಲ ಮಾಡಿಬಿಟ್ಟೆ ಅಂತಾಳೆ ರೋಹಿಣಿ. ಮದುವೆ ಆಗಬೇಕು ಅಂತ ಅಳತೆಗೂ ಮೀರಿ ಸುಳ್ಳು ಹೇಳಿದೀಯಾ ಅಂತಾಳೆ ಕಸ್ತೂರಿ. ಪರವಾಗಿಲ್ಲ ಬಿಡು, ಶಾಂತಿ ನಿನ್ನ ಜೊತೆ ಚೆನ್ನಾಗಿ ಮಾತಾಡ್ತಾಳ ಅಂತಾಳೆ ಕಸ್ತೂರಿ. ತುಂಬ ಚೆನ್ನಾಗಿ ಮಾತಾಡ್ತಾರೆ ಆಂಟಿ, ದಿನಪೂರ್ತಿ ಬೈತಾನೆ ಇರ್ತಾರೆ ಅಂತಾಳೆ ರೋಹಿಣಿ. ಅರ್ಥ ಆಯ್ತಮ್ಮ, ಶಾಂತಿ ನಿನ್ನನ್ನು ತುಂಬ ನಂಬಿದ್ಲು. ಅವಳು ಯಾರನ್ನಾದರೂ ನಂಬಿದರೆ ತಲೆ ಮೇಲೆ ಹೊತ್ಕೊಂಡು ಮೆರೆಸ್ತಾಳೆ, ಇಲ್ಲ ಅಂದರೆ ಕೆಳಗಾಕಿ ತುಳಿತಾಳೆ. ಶಾಂತಿ ಅಂದರೆ ಹಾಗೇನಮ್ಮ ಅಂತ ಕಸ್ತೂರಿ ಹೇಳುವಾಗ, ನೀವು ನನಗೆ ಸ್ವಲ್ಪ ಹೆಲ್ಪ್ ಮಾಡಬೇಕು ಆಂಟಿ, ಅತ್ತೆ ಜೊತೆ ಮಾತಾಡಿ ಸ್ವಲ್ಪ ಕೋಪನ ಕಡಿಮೆ ಆಗುವಾಗ ಮಾಡಿ ಅಂತಾಳೆ ರೋಹಿಣಿ. ಶಾಂತಿ ಕೋಪ ಕಮ್ಮಿ ಮಾಡೋದು ತುಂಬ ಕಷ್ಟ ಅಂತಾಳೆ ಕಸ್ತೂರಿ. ನನ್ನನ್ನು ಮನೇಲಿರೋಕ್ಕೂ ಬಿಡ್ತಿಲ್ಲ ಆಂಟಿ, ಶೋರೂಮ್ಗೆ ಹೋಗೋಕ್ಕೂ ಬಿಡ್ತಿಲ್ಲ, ಮನೋಜ್ ಜೊತೆ ಮಾತಾಡೋಕ್ಕೂ ಬಿಡ್ತಿಲ್ಲ, ನಾನೇನಾದರೂ ಅಡುಗೆ ಮಾಡಿದ್ರೆ ಮನೋಜ್ಗೆ ತಿನ್ನೋಕ್ಕೂ ಬಿಡ್ತಿಲ್ಲ, ಎಲ್ಲರ ಜೊತೆ ಕೂತು ನಾನು ಊಟ ಮಾಡೋಕ್ಕಾಗ್ತಿಲ್ಲ ಆಂಟಿ. ನಮ್ಮಮ್ಮ ಇದ್ದಿದ್ರೆ ನಾನು ಹೇಳ್ಕೊತಿದ್ದೆ ಆಂಟಿ, ಮನೋಜ್ ಅವ್ರ ಪಕ್ಕದಲ್ಲಿ ಮಲ್ಗೋಕ್ಕೂ ಬಿಡ್ತಿಲ್ಲ ಅತ್ತೆ. ನನ್ನನ್ನು ಕೆಳಗೆ ಮಲ್ಗೋಕೆ ಹೇಳಿದ್ದಾರೆ, ತುಂಬ ಕಷ್ಟ ಆಗ್ತಿದೆ ಆಂಟಿ. ಅಳಬೇಡಮ್ಮ, ನಾನು ಶಾಂತಿ ಜೊತೆ ಮಾತಾಡ್ತೀನಿ, ಆದರೆ ಅವಳು ನನ್ನ ಮಾತು ಕೇಳ್ತಾಳೆ ಅನ್ನೋದೇ ಡೌಟು. ಅವಳು ಇಷ್ಟ ಇಲ್ಲದೆ ಇರೋದನ್ನ ನಾನು ಏನಾದರೂ ಹೇಳೋಕ್ಕೋದ್ರೆ ಅವಳು ನನ್ನ ಜೊತೆ ಮಾತಾಡೋದನ್ನೇ ಬಿಟ್ಬಿಡ್ತಾಳೆ. ಅವಳು ನಡ್ಕೊಳ್ಳೋ ರೀತಿಗೆ ನನಗೂ ಒಂದೊಂದು ಸರಿ ಚೆನ್ನಾಗಿ ಬೈಬೇಕು ಅಂತ ಅನಿಸುತ್ತೆ ಅನ್ನೋವಾಗ ಶಾಂತಿ ಅಲ್ಲಿಗೆ ಬಂದುಬಿಡ್ತಾಳೆ. ಅಯ್ಯೋ ಆಂಟಿ, ಅತ್ತೆ ಯಾಕೆ ಈಗ ಬಂದರು ಅಂತಾಳೆ ರೋಹಿಣಿ. ಅವಳು ಇಲ್ಲಿಗೆ ಬರೋದೇನು ಹೊಸ್ತಾ, ಅಯ್ಯೋ ಆಂಟಿ, ನಾನು ಇಲ್ಲಿರೋದೇನಾದರೂ ಅವ್ರಿಗೆ ಗೊತ್ತಾದರೆ ಇನ್ನೂ ಜಾಸ್ತಿನೇ ಬೈತಾರೆ ಅಂತಾಳೆ ರೋಹಿಣಿ. ಒಂದು ಕೆಲಸ ಮಾಡು, ನೀನು ಹೋಗಿ ರೂಮಲ್ಲಿ ಬಚ್ಚಿಟ್ಕೊ ಅಂತಾಳೆ ಕಸ್ತೂರಿ. ಸರಿ ಆಂಟಿ ಅಂತ ರೋಹಿಣಿ ರೂಮ್ಗೆ ಓಡೋಗ್ತಾಳೆ. ಶಾಂತಿ ಬಂದು ಆಟೋದವನಿಗೆ ಚಿಲ್ಲರೆ ಕೊಡಬೇಕು, ಚಿಲ್ಲರೆ ತೊಗೊಂಡು ಬಾ ಅಂತಾಳೆ. ಸರಿ ತೊಗೊಂಡು ಬರ್ತೀನಿ ಅಂತ ಕಸ್ತೂರಿ ಹೋಗ್ತಾಳೆ. ಶಾಂತಿ ಚಿಲ್ಲರೆ ಕೊಟ್ಟು ಮನೆಗೆ ಬರ್ತಾಳೆ. ಕಸ್ತೂರಿ, ನಾನು ನಿನ್ನ ಜೊತೆ ಒಂದು ವಿಷಯ ಮಾತಾಡಬೇಕು ಅಂತಾಳೆ. ಏನು ಅಂತಾಳೆ ಕಸ್ತೂರಿ. ನಿನಗೆ ಕೇರಳ ಸ್ವಾಮಿಗಳು ಗೊತ್ತಲ್ವಾ, ಅವ್ರನ್ನ ಭೇಟಿ ಮಾಡಬೇಕು ಅಂತಾಳೆ ಶಾಂತಿ. ನೀನೇನಕ್ಕೆ ಅವ್ರನ್ನ ಭೇಟಿ ಮಾಡಬೇಕು ಅಂತ ಕಸ್ತೂರಿ ಕೇಳ್ತಾಳೆ. ಆ ಮನೋಜ ಮತ್ತು ಪಾರ್ಲರ್ನವಳನ್ನ ಬೇರೆ ಬೇರೆ ಮಾಡಬೇಕು. ದಿನ ದಿನಕ್ಕೂ ಅವಳಿಂದಾಗಿ ಮನೆಯಲ್ಲಿ ನಾನು ತುಂಬ ಅವಮಾನ ಅನುಭವಿಸ್ತಿದ್ದೀನಿ. ನನಗಂತೂ ಇದನ್ನೆಲ್ಲ ಸಹಿಸ್ಕೊಳ್ಳೋಕ್ಕಾಗ್ತಿಲ್ಲ. ಇದಕ್ಕೆಲ್ಲ ಕಾರಣ ಆ ಪಾರ್ಲರ್ನವಳೆ. ಮೊದಲು ಅವಳನ್ನ ಮನೆಯಿಂದ ಆಚೆ ಹಾಕಬೇಕು. ಇದನ್ನೆಲ್ಲ ಅಲ್ಲೇ ನಿಂತ್ಕೊಂಡು ಕೇಳಿಸ್ಕೊತಿದ್ದಂಥ ರೋಹಿಣಿಗೆ ಸಿಕ್ಕಾಪಟ್ಟೆ ಶಾಕ್ ಆಗುತ್ತೆ. ಈಗಲೂ ನೀನು ಅದನ್ನೇ ಅಲ್ವಾ ಮಾಡ್ತಿರೋದು ಅಂತಾಳೆ ಕಸ್ತೂರಿ. ಮನೋಜೇನೋ ನನ್ನ ಮಾತನ್ನ ಕೇಳ್ತಾನೆ, ಆದರೆ ಅವಳನ್ನ ಮಾತ್ರ ನಾನು ನಂಬಲ್ಲ. ಮನೋಜನ ಮನಸ್ಸನ್ನು ಹೇಗಾದರೂ ಬದಲಾಯಿಸ್ಬಿಡ್ತಾಳೆ. ಅದಕ್ಕೂ ಮುಂಚೆ ಮನೋಜನೇ ಅವಳನ್ನ ಮನೆಯಿಂದ ಹೊರಗಾಕಬೇಕು. ಅದಕ್ಕೆ ನಾನು ಸ್ವಾಮಿಗಳನ್ನ ಭೇಟಿ ಮಾಡಲೇಬೇಕು. ಆ ಪಾರ್ಲರ್ನವಳು ಮನೋಜನ್ನು ದೂರ ದೂರ ಮಾಡಲೇಬೇಕು. ಅವರನ್ನು ದೂರ ದೂರ ಮಾಡಿ ನೀನೇನು ಮಾಡಬೇಕು ಅಂತಿದೀಯಾ ಅಂತಾಳೆ ಕಸ್ತೂರಿ. ಅವರನ್ನು ದೂರ ಮಾಡಿ ನಿಜವಾದ ಆಸ್ತಿ ದುಡ್ಡು ಇರೋಳನ್ನ ತಂದು ಮನೋಜ್ಗೆ ಮದುವೆ ಮಾಡ್ತೀನಿ ಅಂತಾಳೆ ಶಾಂತಿ. ಅಯ್ಯೋ ಪಾಪಿ, ನೀವು ಒಬ್ಬರು ಅತ್ತೆನಾ ಅಂತ ರೋಹಿಣಿ ಬೈಕೋತಿರ್ತಾಳೆ. ಏ ಶಾಂತಿ, ಇದೇನು ತರಕಾರಿ ವ್ಯಾಪಾರ ಅಂದ್ಕೊಂಡಿದ್ಯಾ? ಇದು ಸರಿ ಇಲ್ಲ ಅಂದರೆ ಇನ್ನೊಂದು ತೊಗೊಳಕ್ಕೆ. ರೋಹಿಣಿ ನಿನ್ನ ಮಗನ ಹೆಂಡ್ತಿ, ಅವಳು ಬಾಳಕ್ಕೆ ಬಂದವಳು, ಅವಳು ತುಂಬ ಒಳ್ಳೆ ಹುಡುಗಿ, ಎಲ್ಲಿಗೆ ಅಂತ ಹೋಗ್ತಾಳೆ ಅಂತಾಳೆ ಕಸ್ತೂರಿ. ಅವಳ ಪರವಾಗಿ ವಕಾಲತ್ತು ವಹಿಸ್ಕೊಂಡು ನೀನು ಮಾತಾಡೋಕ್ಕೆ ಬರಬೇಡ, ಅವಳೇನು ಅಂತ ನನಗೆ ಚೆನ್ನಾಗಿ ಗೊತ್ತು ಅಂತಾಳೆ ಶಾಂತಿ. ಅವಳನ್ನ ನನ್ನ ಮಗನಿಂದ ದೂರ ಮಾಡೇ ಮಾಡ್ತೀನಿ, ನನಗೀಗ ತುಂಬ ಸೆಕೆ ಆಗ್ತಿದೆ, ರೂಮ್ನಲ್ಲಿ ಹೋಗಿ AC ಹಾಕ್ಕೊಂಡು ರೆಸ್ಟ್ ಮಾಡೋಣ ಬಾ ಅಂತಾಳೆ. ACನ ಅದು ಕೆಟ್ಟೋಗಿದೆ ಅಂತಾಳೆ ಕಸ್ತೂರಿ. ಫ್ಯಾನ್ ಆದರೂ ಇರುತ್ತಲ್ಲ ಅಂತಾಳೆ ಶಾಂತಿ. ಅತ್ತೆ ಏನಾದರೂ ಇಲ್ಲಿಗೆ ಬಂದುಬಿಟ್ರೆ ಏನು ಮಾಡೋದು ಅಂತ ರೋಹಿಣಿ ಅನ್ಕೋತಿರ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯ ಆಗುತ್ತೆ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.